ತೋರ್ಸ, ಹಿಡ್ಕೊಂಬರ್ತೀವಿ ಹಿಡ್ಕೊಂಬರ್ತೀವಿ. ಇವಾಗ ಕಾಣಿಸಲ್ಲ, ಇರ್ರಿ, ಹಿಡ್ಕೊಂಬರ್ತೀವಿ ಇರ್ರಿ. ಬೇರೆ ಅವುಗಳು ಬರೋದೇ ಇಲ್ಲ, ಭಯಂಕರ ಸ್ಟ್ರಾಂಗ್.
ಅಲ್ಲಿ ನೋಡೆ, ಹಾವು ಹೆಂಗೆ ಎಳ್ಕೋತೈತೆ ಬ್ಯಾಗ್ನ.
ಹಿಡ್ಕೊಂಬಿಟ್ರೆ ಬಿಡೋದೇ ಇಲ್ಲ ಅವು.
ಈಗ ಎಲ್ರಿಗೂ ಯಜಮಾನ್ರೆ, ಈಗ ಭಯ ಹೋಯ್ತಾ? ಅದ್ ನೋಡ್ರಿ, ಕೆಳಗಡೆ ಬಾಕ್ಸ್ ಅಲ್ಲಿ ಹೋಗಿದೆ ಅಂತ ಹೋಗಿ ಮೇಲ್ಗಡೆ ಮೂರನೇ ಫ್ಲೋರ್ ಅಲ್ಲಿ ಕುತ್ಕೊಂಡೈತೆ.
ಮೇಲ್ ಕೂತಿತ್ತಾ?
ಹಾ. ಇನ್ನೊಂದು, ನಾನು ಈ ಕೆಲಸನ ಉಚಿತವಾಗಿ ಮಾಡ್ತಾ ಇರೋದು, ಫ್ರೀಯಾಗಿ. ಯಾವಾಗ ಬೇಕಾದ್ರೆ ಕಾಲ್ ಮಾಡಿ. ಬರೋ ಸ್ವಲ್ಪ ಲೇಟ್ ಆಯ್ತು, ಬೇಜಾರು ಮಾಡ್ಕೋಬೇಡಿ. ಇನ್ನೂ ಒಂದು ಎರಡು ರೆಸ್ಕ್ಯೂ ಇತ್ತು ನನಗೆ, ಅದು ರೆಸ್ಕ್ಯೂ ಮಾಡೋದಕ್ಕೋಸ್ಕರ ಲೇಟ್ ಆಯ್ತು. ಒಟ್ಟಲ್ಲಿ ಇವ್ರಿಗೆ ಏನೋ ಅವನ ಹೆಸರು?
ರಾಜಲಕ್ಷ್ಮಿ.
ರಾಜಲಕ್ಷ್ಮಿ ಸಮಯ ಪ್ರಜ್ಞೆಯಿಂದ ಅವನ ಒಳಗಾಕಿ ಲಾಕ್ ಹಾಕಿದ್ಲು. ನಿಜವಾಗ್ಲೂ ಒಳ್ಳೆ ಹುಡುಗಿ. ಈ ತರ ಧೈರ್ಯ ಇರಬೇಕು. ಇಲ್ದಿದ್ರೆ ಕೆಲವರು ಗಾಬರಿ ಪಟ್ಟು ಎಲ್ಲಾರು ಓಡೋಗ್ಬಿಡ್ತಾರೆ, ಏನೇನೋ ಆಗೋಗ್ಬಿಡುತ್ತೆ. ಆ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಏ, ಕಾಲದು.
ಏ, ಹಾವಿದೆ ಹಾವಿದೆಪ್ಪ ಅಲ್ಲಿ. ಅವ್ರು ಹೇಳಿ ಸರ್, ಅದು ನೋಡ್ಕೊಳ್ಳಿ ಸ್ವಲ್ಪ.
ಸರ್, ಯಾರೋ ಒಬ್ರು ದಯವಿಟ್ಟು ಇಲ್ಲಿ ನಿಂತ್ಕೊಂಡ್ಬಿಡಿ.
ನೋಡ್ಕೊಂಬಿಡಿ ಅದನ್ನ.
ನಾಗರಾವ್ ಅದು.
ಹಾವಿದೆ ಅದು, ಮುಟ್ಬಿಡೋದು ಆಮೇಲೆ.
ತಮ್ಮ, ನೀವು ಒಬ್ರು ಯಾರಾದ್ರೂ ಒಬ್ರು ಇಲ್ಲೇ ಇದ್ಬಿಡಿ. ಪ್ಲೀಸ್, ಹಾವಿದೆ.
ಇಲ್ಲ.
ಓ, ದೇವ್ರ ಮನೆ ಒಳಗಾ?
ಇಲ್ಲ, ದೇವ್ರ ಮನೆ ಅಲ್ಲಿದೆ. ಇದು ರೂಮ್ ಮಾಡ್ಕೊಂಡಿದೀವಿ ಈಗ.
ಹಾ.
ಇದ್ರೊಳಗಿರೋದು.
ದೊಡ್ಡ ರೂಮ್ ಚಿಕ್ಕದ?
ದೊಡ್ಡ ರೂಮ್ ಇದೆ.
ಮತಿ ಅಯ್ಯೋ ದುಮ್ನೇಶ್ವರ, ಈ ರೂಮ್ ಎಲ್ಲ ಒಳಗಡೆ ಹಿಂಗೆ ಸೇರ್ಕೊಂಡ್ಬಿಟ್ರೆ. ಓ, ಹಾಲ್ವೆ ಎಂತಕ್ಕೆ?
ಕುಡಿಯಕ್ಕೆ.
ಹಾವು ಹಾಲು ಕುಡಿತಾ? ಅಮ್ಮ, ಓದಿರೋ ಮಕ್ಕಳು ನೀವು. ಇರೋಗಿನ ಕಾಲದಲ್ಲಿ ಹಾವು ಹಾಲು ಕುಡಿತಮ್ಮ. ಅದು ಬರೀ ರಾ ಬದುಕಿರೋ ಪ್ರಾಣಿನ ಹಿಡ್ಕೊಂಡು ತಿನ್ನೋ ಅಂತದ್ದು ಅದು.
ಇವಾಗ ಒಂದು ಹಿಡ್ದೀವಿ, ತೋರಿಸ್ತೀವಿ ಮೊಟ್ಟೆ ಎಷ್ಟು ನುಂಗಿದೆ ಅಂತ.
ದುಮ್ನೇಶ್ವರ, ಹತ್ತು ಮೊಟ್ಟೆ.
ಹತ್ತು ಮೊಟ್ಟೆ ನುಂಗಿದೆ ಅದು. ಹಾ, ತೋರಿಸ್ತೀನಿ ಇವಾಗ. ಉಗ್ರಿದೆ ಅದು ಹಿಡ್ದಿದ ತಕ್ಷಣ. ಇದ್ರೊಳಗೆ ತೋರಿಸ್ತೀನಿ. ಹಾಂ, ಕೋಳಿ ಮೊಟ್ಟೆ.
ಜಯ ಆಂಜನೇಯ, ಕೆಳಗಿದ್ಯಾ ಮೇಲಿದ್ಯಾ ಅಪ್ಪ ಬಂಗಾರ?
ಇಲ್ಲಿ.
ಟಾರ್ಚ್ ಇದೆಯಾ?
ಟಾರ್ಚ್ ಇಲ್ಲ, ಫೋನ್ ಟಾರ್ಚ್ ಇದೆ.
ಫೋನ್ ಟಾರ್ಚ್ ಎಂತಕ್ಕಮ್ಮ? ಟಾರ್ಚ್ ಇದ್ರೆ
ಟಾರ್ಚ್ ಇಲ್ಲ. ರೋಹಿಣಿ ರೋಹಿಣಿ ಇದೆ ಅನ್ಸುತ್ತೆ.
ಎಲ್ಲಿತ್ತು ಹಾವು ನೋಡಿದಾಗ?
ಇಲ್ಲ, ಹಿಂಗ್ ಒಳಗ್ ಹೋಗ್ತು ಹಾವು.
ಒಳಗೋಗಿದ್ದಷ್ಟೇ ನೋಡಿರೋದು.
ಅಂತ ಬಾಗ್ಲಾಕ್ಬಿಟ್ಟೆ ಅಷ್ಟ್ರಲ್ಲಿ.
ಇಲ್ಲೇ ಇರ್ಬೇಕು ನೋಡಿ, ಯಾವ್ದ್ರಾಗ ಬೆಡ್ಶೀಟ್ ಪಶೀಟ್ ಎಲ್ಲ ಎಳ್ದಾಕಿ.
ಎಲ್ಲ ಎಲ್ಲ ಎಳಿಬೇಕು, ಏನು ಮಾಡಕ್ಕಾಗಲ್ಲ.
ಆ ಚೇರ್ ಎತ್ಕೊಂಬೋಣ ಸರ್ ಮೊದಲು ಒಂದೊಂದಾಗೆ.
ಡೋರ್ ಓಪನ್ ಆಗಿದೆ.
ಅಲ್ಲೊಂದು ಇದೆ ಸರ್ ಡೋರು.
ಅಲ್ಲ, ಇಲ್ಲಿ ಕಬೋರ್ಡು.
ಕಬೋರ್ಡು, ಓಹೋ, ಅದು ಬೇರೆ ಇದು.
ಓಪನ್ ಮಾಡೋರೆ. ಇಲ್ಲೇ ಇದ್ರೆ ಪುಣ್ಯ. ಓಕೆ.
ಇದು ಎತ್ಕೊಳ್ಬೋಣ ಸರ್ ಇದು.
ನೋಡ್ದಾ, ಮೂರನೇ ಫ್ಲೋರ್ ಅಲ್ಲಿ.
ನೋಡಿ, ಇಲ್ಲಿ ಹೋಗಿ ಸೇರ್ಕೊಂಡಿದೆ. ಈ ಬ್ಯಾಗ್ ಒಳಗಡ, ಮೇಲ್ಗಡೆ ಇದು ಬ್ಲ್ಯಾಕ್ ಅಲ್ಲಿ. ಅದು ಒಳಗಡೆ ಸಿ ಒಳಗಡೆ ಆಯ್ತು ಬಿಡ್ರಿ, ಏನಾಗ ಗೊತ್ತಾಗಲ್ಲ. ಏನಂತ ಹೇಳಿ.
ಆ ಇಲ್ಲಿ ಅಲ್ಲ, ಅಲ್ಲಿಗೆ ತಗೊಂಡ್ಬರ್ತೀನಿ ಅಲ್ವಾ?
ತೋರ್ಸ, ಹಿಡ್ಕೊಂಬರ್ತೀವಿ ಹಿಡ್ಕೊಂಬರ್ತೀವಿ. ಇವಾಗ ಕಾಣಿಸಲ್ಲ, ಇರ್ರಿ, ಹಿಡ್ಕೊಂಬರ್ತೀವಿ ಇರ್ರಿ.
ಕಾಣಿಸಿಲ್ಲ ಅಂಕಲ್.
ಭಾಳ ಭಾಳ ನಮಗೆ ಕಾಣಿಸ್ತು, ನಾವು ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತು.
ಬ್ಯಾಗ್ ಒಳಗಿಂದ ಈಚೆಗೆ.
ಸರ್?
ಎಲ್ಲ ತೂತಾಗಿಲ್ಲ ಅಲ್ಲ ಅಣ್ಣ ಅದು?
ಕೇರೆ ಅವು, ಕೇರೆ ಅವು, ಕೇರೆ ಅವು, ಕೇರೆ ಅವು, ಕೇರೆ ಅವು. ಕಚ್ಚಿಸ್ಕೊಳ್ಳಿ ಒಂದ್ಸಲ ನೋಡೋಣ.
ಕಚ್ಚೋದ್ ಮಾತ್ರ ಸಖತ್ತಾಗಿ ಕಚ್ತವೆ.
ಹೋದ್ರೆ ಒಂದೇ ಸಲ ಹೋಯ್ತೀನಿ.
ಕಚ್ತೇ ಆಗಲ್ಲ. ಕಾಣಿಸ್ತೇನಪ್ಪ?
ಹಾ ಹಾ ಕಾಣಿಸ್ತಾ.
ನಾಗಪ್ಪ.
ಓ, ಸರಿಯಾಗೈತೆ ಅಣ್ಣ, ಪರವಾಗಿಲ್ಲ. ಕ್ಯಾರವೇ.
ಜಯ ಆಂಜನೇಯ.
ಕ್ಯಾರೆ ಕ್ಯಾರೆ.
ಓ.
ಅದೇ ಬಿಡ ಇದು.
ಆ, ಅದೇ.
ಸರಿಯಾಗೈತೆ.
ಅದು ಎಲ್ಲೋ ಸಿ ಹಾಕೊಂಡು ಎಲ್ಲೋ ಮಲ್ಕೊಂಡಿದೆ ಅದು.
ಅಲ್ಲೆಡಲ್ಲಿ ಇಳ್ತಾವ್ರ ನೋಡ್, ಬಾಲ ಹಿಡ್ಕೊಂಡವ್ರೆ. ಅಲ್ಲೇ ಪಾಮು ಪಾಮು ಬಾಲ ಹಿಡ್ದು ನೋಡಲ್ಲ, ಬಾಲ ಹಿಡ್ಕೊಂಡು. ಅಪ್ಪು, ಎಷ್ಟು ಉದ್ದ ಐತೆ ನೋಡು. ಅವ್ರು ಹೇಳಿದ್ರು ಎಷ್ಟು ಕ್ಯೂಟ್ ಆಗೈತೆ ಹಾವು ಅಂತ.
ಉದ್ದ ಇದೆ ಅಂತ.
ಎರಡು ಬಾರ ಐತೆ.
ಬಾರಿ ಚಿನ್ನಿ ಇಲ್ಲೇ ಸಖತ್ತಾಗೈತೆ.
ಅಲ್ಲ ಅಲ್ಲ, ಅಲ್ಲ, ತಲೆ ನೋಡ್ರಿ ಹೆಂಗ್ ತಲೆ.
ಕೈಯಲ್ಲಿ ಬಾಲ ಐತೆ ಅವ್ರ್ದು.
ಹ್ಮ್, ಬಾರಪ್ಪ
ಚಿನ್ನಿ ಕಾಣಿಸ್ತೇನೆ.
ಎಲ್ಲ
ಅಮ್ಮ, ಎಷ್ಟು ದೊಡ್ಡದೈತೆ.
ನೋಡಿ ಹೆಂಗ್ ಲಾಕ್ ಮಾಡ್ತಾರೆ ಬ್ಯಾಗ್.
ಓ, ಅವು ಬರೋದೇ ಇಲ್ಲ ಅವು ಕೇರೆ ಅವುಗಳು ಬರೋದೇ ಇಲ್ಲ, ಭಯಂಕರ ಸ್ಟ್ರಾಂಗ್.
ಅಲ್ಲಿ ನೋಡೆ, ಹಾವು ಹೆಂಗೆ ಎಳ್ಕೋತೈತೆ ಬ್ಯಾಗ್ನ.
ಹಿಡ್ಕೊಂಬಿಟ್ರೆ ಬಿಡೋದೇ ಇಲ್ಲ ಅವು.
ಎಷ್ಟು ಹೇಳಿದ್ರು ಬರಲ್ಲ.
ಜಗದೀಶ್, ಈ ಕಡೆ ಬನ್ನಿ. ತಮ್ಮ ಬಂದ್ಬಿಡಪ್ಪ ನೀನು.
ಕುಮಾರ.
ನೀನು ಹಂಗೆ ಹಂಗಲ್ಲ, ಅವ್ರು ಯಾವತ್ತೂ ಗೋಡೆ ಪಕ್ಕಕ್ಕೆ ಹೋಗೋದು.
ಹಿಂಗೆ ತಿರುಗಿಸಿದೀನಿ.
ಬಾರ ಒಮ್ಮೆ ಹೊರಗಡೆಗೆ.
ಫ್ಯಾನ್ ಆಫ್ ಮಾಡು.
ತಗೊಬಿಡು ತಗೊಬಿಡೋಣ.
ಹೋಗಮ್ಮ. ಏನಿಲ್ಲ, ತೋರಿಸ್ತಾರೆ ಬಿಡಿ.
ಏನಿಲ್ಲ, ಕೈಗಂತೆ ಕೊಡ್ರೆ ಹಿಡ್ಕೋತಾರೆ.
ಇದೇ ಬಿಡಿ ಅಂಕಲ್.
ಹೌದಾ? ಕಚ್ಚಿಸ್ಕೊಳ್ಳಿ ಒಂದ್ಸಲ.
ನೋಡಿ.
ಏಯ್, ಆ ಕಡೆಗೆ.
ನೋಡಿದ್ರ ಸೊಂದಿನ ಬರ್ತದೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಬೇಡ, ಈಗ ಕರ್ಕೊಂಡು ಹೋಗ್ಬಿಡ ಹೋಗಿದ್ದೆ. ಹಾಂ, ಆಯ್ತು. ಹಾಂ, ಇದು ಯಾವ ತಿರ್ಕೊಬಿಟ್ಟು ಶಂಕರ ಮನೆಗೆ. ಓಕೆ. ಹಾಂ, ಅಲ್ಲೇ. ಹಾಂ, ಇಲ್ಲ, ಇದು ಕ್ಯಾರೆ ಹೋಗ್ಬಿಡು ನೋಡ್ದು. ಕೆಳಗಡೆ ಕೂತಿಲ್ಲ. ಇದೇನೇನಾಗಿಲ್ಲ.
ನಾಗರಾವು.
ನಾಗರಾವ್ ಅದು ಹಿಂಗ್ ಅಂತ ಐತಲ್ಲ, ಅದು ಹಿಂಗ್ ಅಂತ ಐತೆ ಸೆಡೆ ಎತ್ಕೊಂಡು.
ದಾರ ಕೊಡಿ.
ಅಲ್ಲೇ ಅಲ್ಲೇ ಐತೆ ನೋಡಿ, ಅಲ್ಲೇ ಡ್ರೈಯರ್ ತೆಗೀರಿ, ಡ್ರೈಯರ್.
ಅಪ್ಪ, ಡ್ರಾಯರ್ ಐತೆ ನೋಡಿ ದಾರ.
ಹ್ಮ್, ಡ್ರೈಯರ್ ತೆಗಿ.
ಎಲ್ಲಿಂದ ಬಂತಮ್ಮ ಇದು?
ನಾನು ಒಳಗಡೆಯಿಂದ ಬಂದಿದ್ದೆ.
ಅಮ್ಮ, ಅವರು ಏನ್ ಗೊತ್ತಾ, ಗಾಡಿಲಿ ಹೋಗ್ತಾ ಇದ್ರು.
ಇಲ್ಲ.
ಆ, ಯಾರೋ ಒಬ್ಬ ಗಾಡಿ ಸಿಕ್ಕೋಗ್ತಿತ್ತು. ಹಂಗೆ ಬ್ರೇಕ್ ಹಾಕಿದ ತಕ್ಷಣ ಅಲ್ಲಿ ಪೈಪ್ ಹತ್ರಕ್ಕೆ ಹೋಗೋದೆ, ಪೈಪಿಂದ ಬರಕ್ ಜಾಗ ಇಲ್ಲ, ಸೀದಾ ಮನೆ ಒಳಗೆ ಬಂದ್ಬಿಟ್ಟು.
ಇದೇ ಕೊಡಿ, ವೈಟ್ ದಾರ.
ಬಂದ್ಬಿಟ್ಟು. ಇಲ್ಲಿ ಯಾರಿದ್ರು?
ನಾನಿದ್ದೆ.
ಈಗ ಕೂಗಿದ್ರು ಹಾವು ಹಾವು ಅಂತ ಬೆಲ್ ಮಾಡಿ.
ಮತ್ತೆ ಯಾರೋ ಮಲ್ಕೊಂಡಿದ್ರು ಅಂದ್ರಿ?
ಇಲ್ಲಿ ನಮ್ಮ ಅತ್ತೆ ಮಲಗಿದ್ರು.
ಅತ್ತೆ ಮಲ್ಕೊಂಡಿದ್ರು.
ಅಲ್ಲಿ ನಾನು ನಿಂತ್ಕೊಂಡು ನೋಡ್ತಿದ್ದೆ.
ಓ, ಅಲ್ಲೇ ಮಲ್ಕೊಂಡಿದ್ರಿ. ನೀವು ಒಳಗೋಗ ನೋಡಿ ಬಾಗ್ಲ ಹಾಕ್ಬಿಟ್ರಿ.
ಹಾ, ನಾನ್ ಬಾಗ್ಲ.
ಸಮಯ ಪ್ರಜ್ಞೆ. Very good.
ಅದೇ ಅದೇ. ಅದು ಎಲ್ಲೋಗಿ ಬ್ಯಾಗ್ ಒಳಗಿದೆ ಲೆಕ್ಕ ಹಾಕೊಳ್ಳೋದು ಅತ್ತೆ ಅದು.
ನಿನ್ನ ಹೆಸರೇನು? ಒಳ್ಳೆ ಕೆಲಸ ಮಾಡಿ, ಅಷ್ಟಾದ್ರೂ ಧೈರ್ಯದಿಂದ ಬಾ. ಇನ್ ಕೆಲವರು ಅಯ್ಯೋ ಹಾವು ಅಂತ ಓಡೋಗ್ಬಿಡ್ತಾರೆ.
ತೋರ್ಸಕ್ ಬಿಡ್ಲಿಲ್ಲ.
Very good. ಜೈ ಶ್ರೀರಾಮ್. ಎಲ್ಲ ಕಿಟಕಿಲಿ ಅವ್ರು ಇವ್ರು ಎಲ್ಲ ನೋಡ್ತಾ ಇದಾರೆ. ಒಂದ್ ಸ್ವಲ್ಪ ಎಲ್ರು ಈ ಕಡೆ ಬಂದ್ರೆ ನನ್ಗೆ ಒಂದ್ಸತಿ ಜೈ ಶ್ರೀರಾಮ್ ಹೇಳ್ಬೇಕಲ್ಲ.
ಬನ್ನಿ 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 ಬನ್ನಿ, ಎಲ್ಲ ಬನ್ನಿ
ಎಲ್ಲ ಬನ್ನಿ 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 ಈ ಕಡೆ.
ಬನ್ನಿ ಬನ್ನಿ ಬನ್ನಿ, ಎಲ್ಲ ಬನ್ರಿ.
ಬನ್ನಿ ಬನ್ನಿ
ಬನ್ನಿ ಬನ್ನಿ ಬನ್ನಿ.
ಬರೀ ಬರೀ ಎಲ್ಲಾರು.
ಇಲ್ಲೇ ಇದೆ ಹಾವು.
ಬನ್ನಿ ಬನ್ನಿ, ಒಂದ್ ನಿಮಿಷ ಬನ್ನಿ.
ಎಲ್ಲ ಒಳಗ್ ಇಲ್ಲೇ ಇದೆ ಆಂಟಿ, ನೋಡಿ ಆಂಟಿ ಹಾವು.
ಆಂಟಿ ಬನ್ರಿ.
ಬನ್ನಿ ಬನ್ನಿ.
ಹೋಗಿ ಹೋಗಿ.
ಅಮ್ಮ ಬನ್ನಿ ಬನ್ನಿ.
ಜೈ ಶ್ರೀರಾಮ್.
ಈಗ ಎಲ್ರಿಗೂ
ಆಯ್ತು ಬಮ್ಮ ಇಲ್ಲಿಗೆ.
ಇರಿ, ಇರಿ, ಯಜಮಾನ್ರೆ. ಏ, ತಮ್ಮ, ಒಂದ್ ನಿಮಿಷ. ಈಗ ಭಯ ಹೋಯ್ತಾ? ಅದ್ ನೋಡ್ರಿ, ಕೆಳಗಡೆ ಬಾಕ್ಸ್ ಅಲ್ಲಿ ಹೋಗಿದೆ ಅಂತ ಹೋಗಿ ಮೇಲ್ಗಡೆ ಮೂರನೇ ಫ್ಲೋರ್ ಅಲ್ಲಿ ಕುತ್ಕೊಂಡೈತೆ.
ಮೇಲ್ ಕೂತಿತ್ತಾ?
ಹಾ. ಇನ್ನೊಂದು, ನಾನು ಈ ಕೆಲಸನ ಉಚಿತವಾಗಿ ಮಾಡ್ತಾ ಇರೋದು, ಫ್ರೀಯಾಗಿ. ಯಾವಾಗ ಬೇಕಾದ್ರೆ ಕಾಲ್ ಮಾಡಿ. ಬರೋ ಸ್ವಲ್ಪ ಲೇಟ್ ಆಯ್ತು, ಬೇಜಾರು ಮಾಡ್ಕೋಬೇಡಿ. ಇನ್ನೂ ಒಂದು ಎರಡು ರೆಸ್ಕ್ಯೂ ಇತ್ತು ನನಗೆ, ಆದ್ರೆ ರೆಸ್ಕ್ಯೂ ಮಾಡೋದಕ್ಕೋಸ್ಕರ ಲೇಟ್ ಆಯ್ತು. ಒಟ್ಟಲ್ಲಿ ಇವ್ರು ಏನೋ ಅವನ ಹೆಸರು?
ರಾಜಲಕ್ಷ್ಮಿ.
ರಾಜಲಕ್ಷ್ಮಿ ಸಮಯ ಪ್ರಜ್ಞೆಯಿಂದ ಅವನ ಒಳಗಾಕಿ ಲಾಕ್ ಹಾಕಿದ್ಲು. ನಿಜವಾಗ್ಲೂ ಒಳ್ಳೆ ಹುಡುಗಿ. ಈ ತರ ಧೈರ್ಯ ಇರಬೇಕು. ಇಲ್ದಿದ್ರೆ ಕೆಲವರು ಗಾಬರಿ ಪಟ್ಟು ಎಲ್ಲಾರು ಓಡೋಗ್ಬಿಡ್ತಾರೆ, ಏನೇನೋ ಆಗೋಗ್ಬಿಡುತ್ತೆ. ಆ ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಓಕೆ, ಬರ್ಲಾ? ಎಲ್ರಿಗೂ ಒಳ್ಳೇದಾಗ್ಲಿ.
ಇಲ್ಲ, ಇದೆ, ನಿಮಿಷ.
ಇನ್ನೇ ಸಮಾಚಾರ ಏನಾಲ್? ಅಯ್ಯೋ, ಈಗ ಇನ್ನೂ ಒಂದ್ ಕಡೆ ಹೋಗ್ಬೇಕು.
ಹತ್ತು ಗಂಟೆ ಊಟ ಮಾಡೋ ಟೈಮ್ ಆಯ್ತು.
ನಿಮ್ದೆಲ್ಲಾರು ಪ್ರೋತ್ಸಾಹ ಇದ್ರೆ ಸಾಕು. ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್, ಇರ್ಲಿ ಇರ್ಲಿ.